ಅವ್ರು ಬೇಡ ಅಂದ್ರು ಇವ್ರು ಬೇಡ ಅಂದ್ರು ಕತೆ ಹೇಳ್ತಾ ಇದ್ದೀರಿ. ಅವ್ರು ಬೇಡ ಅಂದ್ರು ಇವ್ರು ಬೇಡ ಅಂದ್ರು ಕತೆ ಹೇಳೋದಕ್ಕೆ ನೀವು ಮುಖ್ಯಮಂತ್ರಿ ಆಗಿರ್ಬೇಕಾಗಿ. ನೆಪಗಳನ್ನ ಹೇಳೋದಕ್ಕೆ, ಕತೆಗಳನ್ನ ಹೇಳೋದಕ್ಕೆ, ಭವಿಷ್ಯಗಳನ್ನ ಹೇಳೋದಕ್ಕೆ ದೇವಸ್ಥಾನದ ಮುಂದೆ ಐನೂರು ಸಿಗ್ತಾರೆ, ಫುಟ್ಪಾತ್ ಅಲ್ಲಿ ಶಾಸ್ತ್ರ ಹೇಳೋರು ಸಿಗ್ತಾರೆ. ನಾವು ಒಳ ಮೀಸಲಾತಿ ಪರವಾಗಿದ್ದೀವಿ ಅಂತ ಹೇಳ್ತಾ ಇದಾರಲ್ಲ ಪರಮೇಶ್ವರ್ ಅವರಲ್ಲಿ, ಖರ್ಗೆ ಅವರಾಗ್ಲಿ, ಅದು ಅವತ್ತಿಗೂ ಇರ್ಲಿಲ್ಲ ಒಳ ಮೀಸಲಾತಿ ಪರವಾಗಿ, ಇವತ್ತಿಗೂ ಇಲ್ಲ. ಅವರ ಜೀವಿತದ ಕೊನೆ ಅವಧಿವರೆಗೂ, ಉಸಿರಲ್ಲಿ ಉಸಿರು ಇರೋವರೆಗೂ ಅವರು ಒಳ ಮೀಸಲಾತಿ ಪರವಾಗಿ ಇರಲ್ಲ. ಘಂಟಾಘೋಷವಾಗಿ ಸೀಲ್ ಹಾಕ್ಬಿಟ್ಟೆ ನಾನು, ಯಾವುದೇ ಕಾರಣಕ್ಕೂ ಇರಲ್ಲ. ಸೊ ನಾವೀಗ ಸಿದ್ದರಾಮಯ್ಯ ನೇರವಾಗಿ ಹೇಳ್ಬೇಕಾಗಿರೋದಂದ್ರೆ, ಸರ್ ನಾವು ಖರ್ಗೆನೆ ಕೇಳ್ತೀವಿ, ನಿಮ್ ಸೀಟ್ನ ಅವ್ರಿಗೆ ಬಿಟ್ಟು ಅವ್ರನ್ನ ಕೇಳ್ತೀವಿ. ಸರ್ ನಾವು ಪರಮೇಶ್ವರನೇ ಕೇಳ್ಬೇಕು ಅನ್ನೋದಾದ್ರೆ ಪರಮೇಶ್ವರ್ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸಿ ಅವ್ರನ್ನ ಹಿಡ್ಕತೀವಿ ನಾವು. ಇಲ್ಲ ಕೆ ಎಸ್ ಮುನಿಯಪ್ಪನ್ ಕೇಳ್ಕೊಂಬ, ಇನ್ಯಾರನ್ನೋ ಕೇಳ್ಕೊಂಬ ಅಂದ್ರೆ ಅವ್ರನ್ನ ಆ ಸ್ಥಾನದಲ್ಲಿ ಕೂರಿಸಿ ನೀವು ಹೋಗಿ ಆಚೆಗೆ, ನಾವು ಅವ್ರನ್ನ ಕೇಳ್ತೀವಿ. ನೀವು ಇರೋದ್ರಿಂದ ನಿಮ್ಮನ್ನ ಕೇಳ್ತೀವಿ. ಮೂವತ್ತು ವರ್ಷದ ಹೋರಾಟದಲ್ಲಿ ಹತ್ತು ವರ್ಷ ನಮಗೆ ಮೋಸ ಮಾಡಿದ್ರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ವಚನ ಭ್ರಷ್ಟ ಆಗ್ಬೇಡ, ಒಳ ಮೀಸಲಾತಿ ಜಾರಿ ಮಾಡು, ಇಲ್ಲ ಕುರ್ಚಿ ಖಾಲಿ ಮಾಡು. ಡಿಸೆಂಬರ್ ಹನ್ನೊಂದು ಅನ್ನುವಂಥದ್ದು ಇಡೀ ಮಾದಿಗ ಸಮುದಾಯಕ್ಕೆ ಒಂದು ಕರಾಳವಾದಂಥ ದಿನ. ಹುಬ್ಳಿನಲ್ಲಿ ಆರು ಜನ ಸತ್ತಿದ್ದು, ಬೆಳಗಾಂನಲ್ಲಿ ಒದೆ ತಿಂದು ತುಂಬಾ ಜನ ಕೈಕಾಲು ಮುರ್ಕೊಂಡು ರಕ್ತ ಹರ್ಕೊಂಡು ಕಿಲೋಮೀಟರ್ ಗಟ್ಟಲೆ ಓಡೋಗಿದ್ದು, ಸುವರ್ಣಸೌಧದ ಮುಂದೆ ಆಗಿದ್ದು, ಕಾಲ್ನಡಿಗೆ ಜೊತೆ ಕೂಡಲ ಸಮುದಾಯ ಹೊರಟಿದ್ದು, ಇವೆಲ್ಲವೂ ಕೂಡ ಐತಿಹಾಸಿಕವಾಗಿ ಡಿಸೆಂಬರ್ ಹನ್ನೊಂದರ ದಿವಸ. ಇದು ಕೇವಲ ಮಾದಿಗರ ಹೋರಾಟ ಅಲ್ಲ. ಇಲ್ಲಿವರೆಗೂ ಮೀಸಲಾತಿ ಅಂದ್ರೆ ಏನು ಅಂತ ಟಚ್ಚೇ ಮಾಡದೇ ಇರುವಂತಹ ಸಮುದಾಯಗಳಿದ್ದಾವೆ. Karnataka ರಾಜ್ಯ ಸರ್ಕಾರದ ದಾಖಲೆಗಳಲ್ಲಿ ಎಪ್ಪತ್ತೆರಡು ಸಮುದಾಯಗಳು ಯಾರು ಅನ್ನುವಂತಹ ಮಾಹಿತಿನೇ ಇಲ್ಲ. ಅವರು ಸ್ಕೂಲ್ ಮುಖ ನೋಡಿಲ್ಲ. ಎಷ್ಟೋ ಸಮುದಾಯಗಳು ಬಸ್ ಹತ್ತಿಲ್ಲ ಇಲ್ಲಿವರೆಗೂ. ನಾವು ರಾಕೆಟ್ ಹಾರಿಸ್ತಾ ಇದ್ದೀವಿ ಚಂದ್ರಲೋಕಕ್ಕೆ, ಮಂಗಳಗ್ರಹದಲ್ಲಿ ಹುಡುಕ್ತಾ ಇದ್ದೀವಿ, ಸೂರ್ಯ ಇಲ್ಲಿಂದ ನೋಡ್ಬಿಡೋಣ ಅಂತ ಇದ್ದೀವಿ. ಎಷ್ಟೋ ಸಮುದಾಯಗಳು ಇವತ್ತು ಬಸ್ ಹತ್ತಿಲ್ಲ, ಅವ್ರ ಹತ್ರ ವೋಟರ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಬ್ಯಾಂಕ್ ಅಕೌಂಟ್ ಎಲ್ಲಿ ಇವೆರಡು ಇದ್ಮೇಲೆ ಅದೆಲ್ಲಿ ಬರ್ತದೆ, ದುಡ್ಡಿಲ್ಲ, ದುಡಿಮೆ ಇಲ್ಲ, ಕೋತಿ ಹೊಡ್ಕೊಂಡು ತಿಂತಾರೆ, ಹೊಟ್ಟೆ ಊಟಕ್ಕೆ ಕೋತಿನೂ ಹೊಡ್ಕೊಂಡು ತಿಂತಾರೆ, ಕಾಗೆ ಹೊಡ್ಕೊಂಡು. ಆ ತರದ ಸುಮಾರು ಎಪ್ಪತ್ತೆರಡು ಸಮುದಾಯಗಳು ಸರ್ಕಾರದ ದಾಖಲೆಗಳಲ್ಲೇ ಇಲ್ಲ, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಸೊ ಅಂಥವ್ರನ್ನೂ ಕೂಡ ಸದಾಶಿವ ಆಯೋಗದ ವರದಿಯಲ್ಲಿ ಗುರುತಿಸಿದ್ದಾರೆ. ಅಂಥವ್ರನ್ನೂ ಕೂಡ ಹಿಂದುಳಿದ ವರ್ಗದ ಶಾಶ್ವತ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ಅವರು ಗುರುತಿಸಿದ್ದಾರೆ ಪಟ್ಟಿನಲ್ಲಿ. ನಮ್ಮ ಹಕ್ಕನ್ನ ನಾವೇನು ಒಡೆದು ಕೇಳಬೇಕು ಅಂತಿದ್ದೀವಿ, ಅಷ್ಟು ಗಟ್ಟಿಯಾಗಿ ಒಡೆದು ಕೇಳಲೇಬೇಕು. ಆ ಕೇಳುವಾಗ ನಮಗೆ ನೆನಪಾಗಬೇಕು, ನಮಗೋಸ್ಕರ ಸತ್ತಂತವ್ರು, ನಮಗೋಸ್ಕರ ಒದೆ ತಿಂದವರು, ನಮಗೋಸ್ಕರ ಕೈಕಾಲು ಮುರಿಸ್ಕೊಂಡವರು, ನಮಗೋಸ್ಕರ ಏನೂ ಮಾಡದೇ ಇದ್ರು ಕೂಡ ಮನೇಲಿ ಕುತ್ಕೊಂಡು ಐ ಹತ್ತು ರೂಪಾಯಿ ತಗೊಂಡೋಗಯ್ಯ, ನನ್ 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 ಬರೋಕ್ಕಾಗಲ್ಲ ಫೀಲ್ಡ್ಗೆ, ನೀನು ಮಾಡು ಅಂತ ದುಡ್ಡು ಕೊಟ್ರಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ಸಮಾಜ ನಮಗ್ ಬೇಕಾಗಿರೋದು ನಮ್ಮ ಹಕ್ಕನ್ನ ಕೇಳ್ತಾ ಇದೀವಿ ಹೊರತು ಯಾರ ಥರ ಭಿಕ್ಷೆ ಏನು ಕೇಳ್ತಾ ಇಲ್ಲ. ನಾವಿಲ್ಲಿ ಯಾರನ್ನೋ ಕರ್ಕೊಂಡು ಬಂದು ಅವ್ರನ್ನ ಮುಂದಾಳಸೋದು ನಿಲ್ಲಿಸಿ ಮತ್ತೆ ಐತಿಹಾಸಿಕವಾದಂತಹ ಮೋಸಗಳನ್ನ ಮಾಡ್ಕೋಬೇಕಾಗಿಲ್ಲ. ಅವ್ರು ಬೇಡ ಅಂದ್ರು ಇವ್ರು ಬೇಡ ಅಂದ್ರು ಕತೆ ಹೇಳ್ತಾ ಇದ್ದೀರಿ, ಅವ್ರು ಬೇಡ ಅಂದ್ರು ಇವ್ರು ಬೇಡ ಅಂದ್ರು ಕತೆ ಹೇಳೋದಕ್ಕೆ ನೀವು ಮುಖ್ಯಮಂತ್ರಿ ಆಗಿರ್ಬೇಕಾಗಿ. ನೆಪಗಳನ್ನ ಹೇಳೋದಕ್ಕೆ, ಕತೆಗಳನ್ನ ಹೇಳೋದಕ್ಕೆ, ಭವಿಷ್ಯಗಳನ್ನ ಹೇಳೋದಕ್ಕೆ ದೇವಸ್ಥಾನದ ಮುಂದೆ ಐನೂರು ಸಿಗ್ತಾರೆ, ಫುಟ್ಪಾತ್ ಅಲ್ಲಿ ಶಾಸ್ತ್ರ ಹೇಳೋರು ಸಿಗ್ತಾರೆ, ಇನ್ಯಾರೋ ಕತೆ ಕತೆಗಾರರು ಸಿಗ್ತಾರೆ. ನಮಗೆ ನಮಗೆ ಆಡಳಿತ ಮಾಡುವಂತಹ ಆಡಳಿತಗಾರ ಇದಾರಲ್ಲ, ಅವ್ರು ಬೇಕಾಗಿಲ್ಲ ನಮ್ಗೆ ಕತೆಗಳನ್ನ ಹೇಳೋದು. ಸೊ ನೀವು ಕತೆಗಳನ್ನ ನಿಲ್ಲಿಸಿ ವಾಸ್ತವದ ಆದೇಶಗಳನ್ನ ಜಾರಿ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಮತ್ತೆ ಏನೋ ಅವ್ರ ಪ್ರಶ್ನೆ, ಖರ್ಗೆ ಅವ್ರನ್ನ ಒಪ್ಪಿಸ್ಕೊಂಬನ್ನಿ, ಪರಮೇಶ್ವರನ್ನ ಒಪ್ಪಿಸ್ಕೊಂಬನ್ನಿ. ನಾನು ಈಗ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಒಳ ಮೀಸಲಾತಿಗೆ ನಮ್ಮ ವಿರೋಧ ಏನೂ ಇಲ್ಲ.
ಒಳ ಮೀಸಲಾತಿಗೆ ನಾವು ವಿರೋಧ ಇರಲಿಲ್ಲ, ನಾವು ಒಳ ಮೀಸಲಾತಿ ಪರವಾಗಿದ್ದೀವಿ ಅಂತ ಹೇಳ್ತಾ ಇದಾರಲ್ಲ ಪರಮೇಶ್ವರ್ ಅವರಲ್ಲಿ, ಖರ್ಗೆ ಅವರಾಗ್ಲಿ, ಅದು ಅವತ್ತಿಗೂ ಇರಲಿಲ್ಲ ಒಳ ಮೀಸಲಾತಿ ಪರವಾಗಿ, ಇವತ್ತಿಗೂ ಇಲ್ಲ. ಅವರ ಜೀವಿತದ ಕೊನೆ ಅವಧಿವರೆಗೂ, ಉಸಿರಲ್ಲಿ ಉಸಿರು ಇರೋವರೆಗೂ ಅವರು ಒಳ ಮೀಸಲಾತಿ ಪರವಾಗಿ ಇರಲ್ಲ. ಘಂಟಾಘೋಷವಾಗಿ ಸೀಲ್ ಹಾಕ್ಬಿಟ್ಟೆ ನಾನು, ಯಾವುದೇ ಕಾರಣಕ್ಕೂ ಇರಲ್ಲ. ತನ್ನ ಅಸ್ಮಿತೆ, ನನಗೇನೋ ಸಿಕ್ಕಿರೋ ಲಾಭನ ಯಾರು ಬಿಟ್ಕೊಡಕ್ ರೆಡಿ ಇದ್ದಾರೆ? ಅವ್ರು ಯಾವತ್ತಿಗೂ ಇಲ್ಲ ಅನ್ನುವಂಥ ಸ್ಪಷ್ಟತೆ ನಮಗೆ, ನಾವು ಅವ್ರನ್ನ ಕೇಳ್ಬೇಕಾಗಿಲ್ಲಪ್ಪ ಅಂತ ಹೇಳ್ಬೋದು ನೇರವಾಗಿ. ಇಲ್ಲ ಇರೋಣ, ಅವ್ರನ್ನ ಒಪ್ಪಿಸ್ಕೋತೀವಿ ಅಂದ್ರೆ ಸಾಧ್ಯ ಇಲ್ಲ, ಮತ್ತೆ ನೀವು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀರಿ ಅಂತ. ಸೊ ನಾವೀಗ ಸಿದ್ದರಾಮಯ್ಯ ನೇರವಾಗಿ ಹೇಳ್ಬೇಕಾಗಿರೋದು ಅಂದ್ರೆ, ಸರ್ ನಾವು ಖರ್ಗೆನೆ ಕೇಳ್ತೀವಿ, ನಿಮ್ ಸೀಟ್ನ ಅವ್ರಿಗೆ ಬಿಟ್ಟು ಅವ್ರನ್ನ ಕೇಳ್ತೀವಿ. ಮುಖ್ಯಮಂತ್ರಿ ಕೇಳಕ್ ಬಂದ್ರೆ ನಾವು ಯಾರ್ಯಾರನ್ನೋ ಕೇಳೋಕ್ ಬಂದಿಲ್ಲ, ನಿಮ್ಮ ಸೀಟ್ನ ಅವ್ರಿಗೆ ಬಿಟ್ಕೊಡಿ, ನಾವು ಅವ್ರನ್ನ ಕೇಳ್ತೀವಿ. ಸರ್ ನಾವು ಪರಮೇಶ್ವರನೇ ಕೇಳ್ಬೇಕು ಅನ್ನೋದಾದ್ರೆ ಪರಮೇಶ್ವರ್ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸಿ ಅವ್ರನ್ನ ಹಿಡ್ಕತೀವಿ ನಾವು. ಇಲ್ಲ ಕೆ ಎಸ್ ಮುನಿಯಪ್ಪನ್ ಕೇಳ್ಕೊಂಬ, ಇನ್ಯಾರನ್ನೋ ಕೇಳ್ಕೊಂಬ ಅಂದ್ರೆ ಅವ್ರನ್ನ ಸ್ಥಾನದಲ್ಲಿ ಕೂರಿಸಿ ನೀವು ಹೋಗಿ ಆಚೆಗೆ, ನಾವು ಅವ್ರನ್ನ ಕೇಳ್ತೀವಿ. ನೀವ್ ಇರೋದ್ರಿಂದ ನಿಮ್ಮನ್ನ ಕೇಳ್ತೀವಿ. ಇಲ್ಲ ನಾನು ಹೋಗ್ತೀನಿ, ಹೋಗಿ ನಿಮ್ಮನ್ನ ಕೇಳೋದೇ ಇಲ್ಲ ನಾವು. ಈಗ ಬಸವರಾಜ ಬೊಮ್ಮಾಯಿ ಮಾತು ಮಾಡ್ತಾ ಒಂದು ಉಸಿರೇನ ಇರ್ತದ ಅವ್ರ ಬಗ್ಗೆ, ಹಂಗೆ ನಿಮ್ಮನ್ನು ಕೂಡ ನಿಮ್ ಬಗ್ಗೆ ಮಾತಾಡ. ಸುಮಾರು ಹತ್ತು ವರ್ಷಗಳ ವಂಚನೆ ಮಾಡ್ಕೊಂಡು ಬರ್ತಾ ಇದ್ರಿ. ಮೂವತ್ತು ವರ್ಷದ ಹೋರಾಟದಲ್ಲಿ ಹತ್ತು ವರ್ಷ ನಮಗೆ ಮೋಸ ಮಾಡಿದ್ರೆ ಸಿದ್ದರಾಮಯ್ಯ, ಹತ್ತು ವರ್ಷಗಳು. ಇದಕ್ಕಿನ್ನ ದೊಡ್ಡ ದ್ರೋಹ ಬೇಕಾ? ನೆಕ್ಸ್ಟ್ ಏನ್ ಮಾಡ್ತೀವಿ ಅಂತಂದ್ರೆ, ಈ ರಾಜ್ಯದ ಯಾವುದೇ ಜಿಲ್ಲೆಗಳಿಗೆ ಮುಖ್ಯಮಂತ್ರಿ ಬಂದೋದ್ರೆ ಅವರು ಬರುವ ದಾರಿನಲ್ಲಿ, ಅವರ ಭಾಷಣದ ವೇದಿಕೆನಲ್ಲಿ ಮತ್ತು ವಾಪಸ್ ಹೋಗುವಾಗ ಒಳ ಮೀಸಲಾತಿಯ ಕೂಗು ಘೆರಾವುಗಳು ಎಲ್ಲ ಕಡೆ ನಡಿಲೇಬೇಕು, ಎಲ್ಲ ಜಿಲ್ಲೆಗಳಲ್ಲಿ. ನಾಳೆ ಬೆಳಗ್ಗೆ ಅವರು ಬಿಜಾಪುರಕ್ಕೆ ಬರ್ತಾ ಇದ್ದಾರೆ. ಬಿಜಾಪುರಕ್ಕೆ ಬರೋ ದಾರಿನಲ್ಲಿ ಎಷ್ಟು ಹಳ್ಳಿಗಳು, ಎಷ್ಟು ಊರುಗಳು, ಎಷ್ಟು ನಗರಗಳು, ಎಷ್ಟು ಪಟ್ಟಣ ಸಿಗ್ತಾವಲ್ಲ, ಅಲ್ಲಿರುವಂತಹ ಎಲ್ಲ ಒಳ ಮೀಸಲಾತಿ ಪರವಾದಂತಹ ಮನಸ್ಥಿತಿಗಳು ಜೋರಾಗಿ ಕೂಗ್ಬೇಕು. ಸಿದ್ದರಾಮಯ್ಯ ವಚನ ಭ್ರಷ್ಟ ಆಗ್ಬೇಡ, ಒಳ ಮೀಸಲಾತಿ ಜಾರಿ ಮಾಡು, ಇಲ್ಲ ಕುರ್ಚಿ ಖಾಲಿ ಮಾಡು, ಈ ಘೋಷಣೆ ಹೇಳ್ಬೇಕು. ಎಲ್ಲ ನಾವು ಹೋಗ್ತಾ ಇರ್ಲಿ, ಅವರು ಭಾಷಣ ಮಾಡ್ತಾ ಇರ್ಲಿ. ಭಾಷಣ ಮಾಡ್ತಿರುವಾಗ ಸ್ವಾಮಿ ಒಳ್ಳೆ ಭಾಷಣ ಮಾಡ್ತಾ ಇದ್ದೀರಾ, ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ, ಒಬ್ಬನ ಒಂದೇ ಸರಿ ಕೂಗ್ಬಿಡ್ಲಿ ಸಾಕು. ಹೋಗಿ ಜಾಗದಲ್ಲೆಲ್ಲ ಹಿಂಗ್ ಮಾಡಿ, ಅದ್ ಯಾಕೆ ಮಾಡಲ್ಲ? ಆಮೇಲೆ ಅದನ್ನೂ ಮೀರಿ ಕೆಲವು ಮಾನಗೇಡಿಗಳು ಅದೇ ಮೂರು ಬಿಟ್ಟವ್ರು ಊರಿಗೆ ದೊಡ್ಡವರು ಅಂತ ಅದನ್ನೂ ಸೇರಿ ಮಾಡ್ಲಿಲ್ಲ ಅಂತ ಇಟ್ಕೊಳ್ಳಿ. ಒಂದು ರಿಕ್ವೆಸ್ಟ್ ಮಾಡಿದೀನಿ ಯಾರಿಗೆ, ಇಲ್ಲ ನಮ್ಮ ಅಣ್ಣಂದರಿಗೆ ರಿಕ್ವೆಸ್ಟ್ ಮಾಡಿದೀನಿ, ನೀವೆಲ್ಲರೂ ಬಿ ಎಸ್ ಪಿ ನಾಯಕರನ್ನ ಅನುಸರಿಸಿ. ಮೂವತ್ತು ವರ್ಷ ಮೂವತ್ತೈದು ವರ್ಷ ಬಿ ಎಸ್ ಪಿ ಇದ್ದು ಕೊನೆಗೆ ಏನ್ ಮಾಡಿದ್ರಿ ನೀವು? ಆ ಬದ್ಧತೆಗೆ ನನ್ನ ಸಲ್ಯೂಟ್ ಅವ್ರಿಗೆ. ಒಳ ಮೀಸಲಾತಿ ವಿರುದ್ಧವಾಗಿ ಇದ್ದೀನಿ ಅಂತ ಮಾಯಾವತಿ ಅವ್ರು ಹೇಳಿದ ತಕ್ಷಣನೇ ಏಯ್ ನೀನೇ ಬೇಡ ಅಂತ ನೆಟ್ಟು ಬಂದ್ರು. ಹಂಗೆ ನೀವು ಈ ಸಮುದಾಯಕ್ಕೋಸ್ಕರ ಒಂದು ಸಣ್ಣ ತ್ಯಾಗ ಮಾಡಿ ಒಳ ಮೀಸಲಾತಿಯನ್ನ ಎರಡನೇ ತಾರೀಕು ಒಳಗಡೆ ಜಾರಿ ಮಾಡ್ಲಿಲ್ಲ ಅಂದ್ರೆ ಹೋಗ ನೀನ್ ಕಾಂಗ್ರೆಸ್ ಬೇಡ ಅಂತ ಅಣ್ಣ ಅಂಬಣ್ಣ ರಾಜೀನಾಮೆ ಕೊಟ್ಬಿಡೋಣ, ನಿನ್ನ ನಂತರ ಎಲ್ಲರ ಕೈಲೂ ಕೊಡ್ಸ್ಬಿಡ್ತೀವಿ ಅಂತ ಹೇಳಿದ್ದೀನಿ. ಅದು ಶಾಶ್ವತವಾಗಿ ಅಂತನಲ್ಲ, ನೀನ್ ಜಾರಿ ಮಾಡು ಮತ್ತೆ ಬರ್ತೀನಿ. ಶಾಶ್ವತವಾಗಿ ಅದರಿಂದ ದೂರ ಇರ್ಬೇಕು ಅಂತಲ್ಲ, ನಿಮ್ಗೆ ಅದ್ರ ಪಕ್ಷದಲ್ಲಿ ಇರ್ಬೇಕು ಅಂತ ಇಷ್ಟ ಇದ್ರೆ ಅಟ್ಲೀಸ್ಟ್ ಹೇಳಿ, ನೀನ್ ಜಾರಿ ಮಾಡು, ಒಳಗಡೆ ಬರ್ತೀನಿ ಮತ್ತೆ ನಿನ್ ಜೊತೆಗೆ ಇರ್ತೀನಿ. ನೀನ್ ಜಾರಿ ಮಾಡ್ಲಿಲ್ಲ ಅಂದ್ರೆ ಓ ಇವ್ರು ಆ ಪಕ್ಷಕ್ಕೆ ಸಪೋರ್ಟು, ಈ ಪಕ್ಷಕ್ಕೆ ಸಪೋರ್ಟು, ಅದು ಸಾವಿರ ಜನ ಸಾವಿರ ಹೇಳಿ ನಿನಗೆ ರಾಜಕೀಯವಾದಂತಹ ಸಮಾಧಿಯನ್ನ ಕಟ್ಟೋವರೆಗೂ ನಾವು ಹೋರಾಟವನ್ನ ನಿಲ್ಲಿಸೋದಿಲ್ಲ ಅನ್ನುವಂಥ ಘೋಷಣೆಯನ್ನ ಕೊಡಬೇಕು. ಎರಡನೇ ಹಂತ. ಮೂರನೇದು, ಆಗ ರಾಜೀನಾಮೆ ಕೊಟ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ರಾಗತ್ತಾ? ಇಲ್ಲ, ಒಂದು ಪ್ಲಾನ್ ಮಾಡಿದ್ವಿ, ಅಂಬಣ್ಣನ ನೇತೃತ್ವದಲ್ಲಿ ಇಟ್ಕೊಂಡು ನಿಮ್ ಮುಂದೆ ಬರ್ತೀವಿ. ಒಂದು ಪ್ಲಾನ್ ಇದೆ, ಅದು ಸುಮ್ನೆ ನಾವು ಅನ್ಕೊಂಡ್ರೆ ನಿಮ್ಗೆ ಹೇಳ್ತಾ ಇದೀವಿ. ಮುಂದೆ ಅದು ಯಾವ ಸ್ವರೂಪ ಬೇಕಂತ ಹೋಗ್ಬೋದು, ನಮ್ಗೆಲ್ಲ ಅವರೆಲ್ಲ ಮಾರ್ಗದರ್ಶನ ಮಾಡ್ಬೇಕು. ಏನ್ ಅನ್ಕೊಂಡಿದೀವಿ, ಬೆಂಗಳೂರಿನಿಂದ ಡಿಸೆಂಬರ್ ಒಂದನೇ ತಾರೀಕು ಪ್ರಾರಂಭ ಮಾಡಿ ಡಿಸೆಂಬರ್ ಹನ್ನೊಂದು ಅನ್ನುವಂಥದ್ದು ಇಡೀ ಮಾದಿಗ ಸಮುದಾಯಕ್ಕೆ ಒಂದು ಕರಾಳವಾದ ದಿನ. ಹುಬ್ಳಿನಲ್ಲಿ ಆರು ಜನ ಸತ್ತಿದ್ದು, ಬೆಳಗಾಂನಲ್ಲಿ ಒದೆ ತಿಂದು ತುಂಬಾ ಜನ ಕೈಕಾಲು ಮುರ್ಕೊಂಡು ರಕ್ತ ಹರ್ಕೊಂಡು ಕಿಲೋಮೀಟರ್ ಗಟ್ಟಲೆ ಓಡೋಗಿದ್ದು, ಸುವರ್ಣಸೌಧದ ಮುಂದೆ ಆಗಿದ್ದು. ಆಮೇಲೆ ಬೆಂಗಳೂರಿಂದ ಕಾಲ್ನಡಿಗೆ ಜೊತೆ ಇದು ಕೂಡಲ ಸಂಗಮದೇವನ ಹುಟ್ಟಿದ್ದು, ಇವೆಲ್ಲವೂ ಕೂಡ ಐತಿಹಾಸಿಕವಾಗಿ ಡಿಸೆಂಬರ್ ಹನ್ನೊಂದರ ದಿವಸ ಎಲ್ಲವೂ ನೋಡಿ ಅದೇ ದಿವಸಗಳಲ್ಲಿ ಆಗಿರೋದು. ಹಾಗಾಗಿ ಆ ದಿವಸದಕ್ಕೆ ಮತ್ತೆ ನಾವು ಸುವರ್ಣಸೌಧದ ಮುಂದೆ ಕೂತ್ಕೋಬೇಕು, ಬಹಳ ದೊಡ್ಡದಾಗಿ ಕೇಳಬೇಕು, ನೀನು ಮಾಡ್ತೀಯಾ ಇಲ್ವಾ, ಇಲ್ಲ ಕುರ್ಚಿ ಖಾಲಿ ಮಾಡ್ತೀಯಾ. ಡೈರೆಕ್ಟ್ ಆಗಿ ಬಸ್ ಹತ್ಕೊಂಡು ಅಲ್ಲಿ ಹೋಗೋದಿಲ್ಲ ನಾವು. ಬೆಂಗಳೂರಿಂದ ವಿಧಾನಸೌಧದಿಂದ ಸುವರ್ಣಸೌಧದವರೆಗೆ ಪಾಲ್ ಕಾಲ್ನಡಿಗೆ ಜಾಥಾ ಪ್ಲಾನ್ ಮಾಡಿದ್ವಿ. ಆಗ ನೋಡಿ, ಈ ಹೋರಾಟವನ್ನು ಯಾರು ಹೆಂಗೆ ಬೇಕಾದ್ರೂ ಮುಂದುವರಿಸಬಹುದು. ಎದುರುಗಡೆ ಬಂದು ನಿಂತ್ಕೊಂಡು ಪ್ಲಕಾರ್ಡ್ ಹಿಡಿದು ಬೇಕೇ ಬೇಕು ನ್ಯಾಯ ಬೇಕು ಅಂತ ಕೇಳೋದಕ್ಕೂ ಕೂಡ ಅವಕಾಶ ಇದೆ ಒಬ್ಬ ಹೋರಾಟಗಾರನಾಗಿ. ನೀನು ಮುಂದೆ ಹೋಗು, ನೀನು ಹೋಗ್ತಾ ಇರೋ ದಾರಿನಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡ್ತೀನಿ ಅನ್ನುವಂಥ ನಮ್ಮ ಬಂಧುಗಳು ಕೂಡ ಈ ಚಳುವಳಿಯ ಭಾಗವೇ. ನಾನು ಅಲ್ಲೂ ಬರೋಕ್ಕಾಗಲ್ಲ, ಇಲ್ಲೂ ಬರೋಕ್ಕಾಗಲ್ಲ, ಪಬ್ಲಿಕಲ್ಲಿ ಕಾಣಿಸ್ಕೊಳಕ್ಕಾಗಲ್ಲ. ನೀವು ಹೋಗೋ ದಾರಿನಲ್ಲಿ ಜನಕ್ಕೆ ವಿಷಯ ಹಂಚೋದಕ್ಕೆ ಪಾಂಪ್ಲೆಟ್ ಬೇಕಲ್ಲ, ಆ ಪಾಂಪ್ಲೆಟ್ಗೆ ಕಾಸು ನಾನು ಕೊಡ್ತೀನಿ ಅನ್ನುವಂಥ ನೌಕರ ಬಂಧುಗಳು ಕೂಡ ಈ ಚಳುವಳಿಯ ಭಾಗವೇ. ಹಾಗಾಗಿ ಈ ಚಳುವಳಿ ಇದು ನಿರ್ಣಾಯಕ ಚಳುವಳಿ. ಡಿಸೆಂಬರ್ ಹನ್ನೊಂದು ಅಷ್ಟರೊಳಗಡೆ ಏನಾದ್ರು ಜಾರಿ ಮಾಡ್ಬಿಟ್ರೆ ನಾವು ಅದನ್ನ ಮಾಡೋ ಅಗತ್ಯವೇ. ನಾವು ಅಲ್ಲಿವರೆಗೂ ಪ್ಲಾನ್ ಇಟ್ಕೊಂಡಿದ್ದೀವಿ. ಆ ನಂತರವೂ ಮಾಡ್ಲಿಲ್ಲ ಅಂದ್ರೆ ಹೋರಾಟ ಚಳುವಳಿ ಏನೂ ಮಾಡ್ಬೇಕಾಗಿಲ್ಲ. ಯಾಕಂದ್ರೆ ಎಲ್ಲಾ ಬಿಟ್ಟಾದ್ಮೇಲೆ ಇನ್ನೇನ್ ಮಾಡೋದು? ಏನು ಯಾವ ಚಳುವಳಿ ಹೋರಾಟ ರಸ್ತೆ ರೋಕೋ ಅಲ್ಲಿ ಇಲ್ಲಿ ಏನು ಮಾಡೋದು ಬೇಡ, ಅವ್ರನ್ನ ಮಾತು ಆಡ್ಸೋದ್ ಬೇಡ, ಸುಮ್ಮನೆ ಇದ್ಬಿಡೋಣ. ಮುಂದಿನ ಚುನಾವಣೆ ಅಷ್ಟೊತ್ತಿಗೆ ಪ್ರತಿ ಮನೆ ಮನೆಯಲ್ಲೂ ಹೇಳಿರಾರ, ಇವರು ಸಮುದಾಯದ ದ್ರೋಹಿಗಳು, ಇವರು ನಿಮ್ಮ ಊರಿಗೆ ಬಂದ್ರೆ ಯಾವ ಭಾಷೆಯಲ್ಲಿ ತಡಿತಿರೋ ತಡ್ಕೊಳ್ಳಿ, ಹೆಂಗೆಂಗೆಲ್ಲ ತಡಿತಿರೋ ತಡ್ಕೊಳ್ಳಿ, ಏನೇನೆಲ್ಲ ಪ್ರದರ್ಶನ ಮಾಡ್ತಿರೋ ಮಾಡ್ಕೊಳ್ಳಿ, ಇವರು ನಯವಂಚಕರು, ನಮ್ಮ ಊರಿನ ಬಾಗಿಲು ಕೂಡ ಮುಟ್ಟಕ್ ಸಾಧ್ಯ ಇಲ್ಲ. ಹಂಗೆ ತಡೆಯುವಂತ ಕೆಲಸ ಚುನಾವಣೆಯಲ್ಲಿ ಮಾಡೋಣ. ಇನ್ನೂ ಮೂರು ವರ್ಷ ಯಾಕೆ ಚಳುವಳಿ ನಾವು ಚಳುವಳಿ ಮಾಡ್ಕೊಂಡು ಹೋಗೋಣ? ಈ ತರ ಕ್ಯಾಂಪ್ಗಳ ಮೂಲಕ, ಮಾತುಕತೆ ಮೂಲಕ, ಸೋಷಿಯಲ್ ಮೀಡಿಯಾಗಳ ಮೂಲಕ, ಹಾಡುಗಳ ಮೂಲಕ, ನಾ ಹೆಂಗಾದ್ರೂ ಸರಿ ಇಡೀ Karnataka ದ ಮನೆ ಮನೆಯನ್ನು ತಲುಪಿಸೋಣ. ಇವರು ನಮಗೆ ಮೋಸ ಮಾಡಿದ್ದಾರೆ, ಇವರು ಸರ್ವನಾಶ ಆಗಬೇಕು. ನೂರ ಮೂವತ್ತೈದಲ್ಲ ಮೂವತ್ತು ಬರಬಾರ್ದು. ನೀವು ಇದನ್ನ ಜಾರಿ ಮಾಡ್ಬೇಕು, ನಿಮ್ ಜೊತೆಲಿ ಇರ್ತೀವಿ. ಇಲ್ಲ ಅಂತಂದ್ರೆ ಮತ್ತೆ ನಿಮಗಿದೆ ಗ್ರಾಚಾರ ಅಂತ ನಾವು ಕೊನೇ ಇದಕ್ಕೆ ರೂಟ್ಗೆ ನಾವು ಬರಲೇಬೇಕು. ಇಲ್ಲಾಂದ್ರೆ ಒಂದೇ ಮಾತೇನು ಅಂತಂದ್ರೆ, ನಾವು ಏನು ಆಗ್ಲೇ ಹೇಳಿದ್ರಲ್ಲ, ನಮ್ಮ ತಂದೆ ಕಷ್ಟ ಬಿದ್ದು ನಮ್ಮನ್ನ ದೊಡ್ಡವ್ರು ಮಾಡಿದ್ದಾರೆ, ನಾವು ನಮ್ಮ ಮಕ್ಕಳನ್ನ ಕೊನೆ ಪಕ್ಷ ನಮ್ಮ ಲೆವೆಲ್ಗೂ ತರಕಾಗದೇ ಇರುವಂತಹ ದಯನೀಯ ಸ್ಥಿತಿಗೆ ತಲುಪಿಟ್ರೆ ಆ ಮಕ್ಕಳ ಶಾಪ ಕೂಡ ನಮ್ಮನ್ನು ಬಿಡಲ್ಲ. ನೀವೇನು ಮಾಡಿದ್ರಿ, ಮತ್ತೆ ಯಾಕೆ ಯಾಕೆ ಗಟ್ಟಿಯಾಗಿ ನಿಂತ್ಕೊಳ್ಳಿಲ್ಲ ನೀವು ಅಂತ ಪ್ರಶ್ನೆಗಳನ್ನ ನಾವು ಕೇಳಬೇಕಾಗ್ತದೆ ನೆಕ್ಸ್ಟ್. ಅಂತ ದಿವಸಗಳು ಬಾರದೇ ಇರಲಿ. ಈ ಹೋರಾಟದಲ್ಲಿ ನಾವು ಒಂದು ನಿರ್ಣಾಯಕವಾದಂತಹ ಅಂತಿಮ ಜಯವನ್ನ ನಾವು ಪಡಿಲೇಬೇಕು ಅಂತ ಹೇಳ್ತಾ, ಕೊನೆಯದಾಗಿ ಇದು ಕೇವಲ ಮಾದಿಗರ ಹೋರಾಟ ಅಲ್ಲ. ಇದರಿಂದ ನೂರ ಒಂದು ಜಾತಿಗಳಲ್ಲಿ ಇಲ್ಲಿವರೆಗೂ ಮೀಸಲಾತಿ ಅಂದ್ರೆ ಏನು ಅಂತ ಟಚ್ಚೇ ಮಾಡದೇ ಇರುವಂತಹ ಸಮುದಾಯಗಳಿದ್ದಾವೆ. Karnataka ರಾಜ್ಯ ಸರ್ಕಾರದ ದಾಖಲೆಗಳಲ್ಲಿ ಎಪ್ಪತ್ತೆರಡು ಸಮುದಾಯಗಳು ಯಾರು ಅನ್ನುವಂತಹ ಮಾಹಿತಿನೇ ಇಲ್ಲ. ಅವೆಲ್ಲದರಲ್ಲೂ ಕೂಡ ಬಹುತೇಕರು ಎಸ್ ಸಿ ಪಟ್ಟಿನಲ್ಲಿ, ನಮ್ಮ ಪಟ್ಟಿಲಿದ್ದಾರೆ. ಅವರು ಸ್ಕೂಲ್ ಮುಖ ನೋಡಿಲ್ಲ, ಅವ್ರು ಯಾರು ಸ್ಕೂಲ್ ಮುಖ ನೋಡಿಲ್ಲ. ಎಷ್ಟೋ ಸಮುದಾಯಗಳು ಬಸ್ ಹತ್ತಿಲ್ಲ ಇಲ್ಲಿವರೆಗೂ. ಕೇಳಿದ್ರೆ ಆಶ್ಚರ್ಯ ಅನಿಸ್ತದೆ. ನಾವು ರಾಕೆಟ್ ಹಾರಿಸ್ತಾ ಇದೀವಿ ಚಂದ್ರಲೋಕಕ್ಕೆ, ಮಂಗಳಗ್ರಹದಲ್ಲಿ ಹುಡುಕ್ತಾ ಇದ್ದೀವಿ, ಸೂರ್ಯ ಎಲ್ಲಿದೆ ನೋಡ್ಬಿಡೋಣ ಅಂತ ಇದ್ದೀವಿ. ಎಷ್ಟೋ ಸಮುದಾಯಗಳು ಇವತ್ತು ಬಸ್ ಹತ್ತಿಲ್ಲ, ಅವ್ರ ಹತ್ರ ವೋಟರ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಬ್ಯಾಂಕ್ ಇಲ್ಲ, ಬ್ಯಾಂಕ್ ಅಕೌಂಟ್ ಎಲ್ಲಿ ಇವೆರಡು ಇಲ್ದ ಮೇಲೆ ಅದೆಲ್ಲಿ ಬರ್ತದೆ, ಅದಿಲ್ಲ, ದುಡ್ಡಿಲ್ಲ, ದುಡಿಮೆ ಇಲ್ಲ, ಕೋತಿ ಹೊಡ್ಕೊಂಡು ತಿಂತಾರೆ, ಹೊಟ್ಟೆ ಊಟಕ್ಕೆ ಕೋತಿನೂ ಹೊಡ್ಕೊಂಡು ತಿಂತಾರೆ, ಕಾಗೆ ಹೊಡ್ಕೊಂಡು. ಆ ತರದ ಸುಮಾರು ಎಪ್ಪತ್ತೆರಡು ಸಮುದಾಯಗಳು ಸರ್ಕಾರದ ದಾಖಲೆಗಳಲ್ಲೇ ಇಲ್ಲ, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಸೊ ಅಂಥವ್ರನ್ನೂ ಕೂಡ ಸದಾಶಿವ ಆಯೋಗದ ವರದಿಯಲ್ಲಿ ಗುರುತಿಸಿದ್ದಾರೆ. ಅಂಥವ್ರನ್ನೂ ಕೂಡ ಹಿಂದುಳಿದ ವರ್ಗದ ಶಾಶ್ವತ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ಅವರು ಗುರುತಿಸಿದ್ದಾರೆ, ಪಟ್ಟಿನಲ್ಲಿದೆ. ಅದಕ್ಕೆ ಹೇಳ್ತಾ ಇರೋದು, ಒಳ ಮೀಸಲಾತಿ ಜಾರಿ ಮಾಡೋದು ಸದಾಶಿವ ಆಯೋಗದ ಜೊತೆಯಲ್ಲಿ ಕಾಂತರಾಜ್ ಆಯೋಗದ ವರದಿಯನ್ನು ಕೂಡ ಅಂಗೀಕಾರ ಮಾಡಿ. ಅದರ ಮೂಲಕ ಏನಾಗ್ತದೆ, ಈ ತರ ನಾನು ಹೇಳ್ದಲ್ಲ, ದಿಕ್ಕೇ ಇಲ್ಲದಿರೋದ ಪರದೇಸಿ ಸಮುದಾಯಗಳಿದಾವಲ್ಲ, ಅನಾಥ ಸಮುದಾಯಗಳು, ಅವ್ರಿಗೂ ಅನ್ನ ಕೊಟ್ಟಂಗ. ನೀವು ಬಡ್ಜೆಟ್ ಅನ್ನ ಯಾಕೆ ಕಾಂತರಾಜ್ ಆಯೋಗದ ವರದಿ ಆಚೆ ಬರಬೇಕು ಅಂತಂದ್ರೆ, ಬಡ್ಜೆಟ್ ಅಲೋಕೇಶನ್ ಅನ್ನ ಆ ಸಮುದಾಯಗಳ ನಿಖರವಾದಂತಹ ಅಂಕಿ ಅಂಶಗಳ ಆಧಾರದಲ್ಲಿ ಮಾಡ್ಬೇಕು. ಸಿಗ್ಬಿಟ್ಟು ಸಿಕ್ಬಿಡುತ್ತೆಲ್ಲ. ಯಾರ ಹತ್ರ ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ, ಯಾವ ಜಾತಿಯವ್ರ ಹತ್ರ ಎಷ್ಟು ಭೂಮಿ ಇದೆ, ಯಾವ ಜಾತಿಯವ್ರ ಹತ್ರ ಬಸ್ ಇದೆ, ಯಾವ ಜಾತಿಯವ್ರ ಹತ್ರ ಕಾರ್ ಇದೆ, ಯಾವ ಜಾತಿಯ ಹತ್ರ ಕಾಲೇಜ್ ಇದೆ, ಯಾವ ಜಾತಿಯವ್ರ ಹತ್ರ ಮೆಡಿಕಲ್ ಕಾಲೇಜ್ ಇದೆ, ಯಾವ ಜಾತಿಯವನ ಹತ್ರ ಏನೂ ಇಲ್ಲ. ಇವೆಲ್ಲವೂ ಕೂಡ ಕಾಂತರಾಜ್ ಆಯೋಗದ ವರದಿನಲ್ಲಿ ಬರ್ತದೆ. ನಿಮ್ಮ ನೆಕ್ಸ್ಟ್ ಬಡ್ಜೆಟ್ ಅಲೋಕೇಶನ್ ಮಾಡುವಾಗ, ಓ ಇವನು ದಿಕ್ಕಿಲ್ದವನು, ಇವನೆಲ್ಲ ಉಂಡಿರೋನು, ಇವರಿಗೆ ಕೊಡೋದ್ರಲ್ಲಿ ಕಮ್ಮಿ ಮಾಡೋಣ, ಇವನು ಕೊಡೋದು ಅಲೋಕೇಶನ್ ಮಾಡಕ್ಕೆ ಸಹಾಯ ಆಗ್ತದೆ. ಬಿಡುಗಡೆ ಮಾಡಪ್ಪ ಅಂದ್ರೆ ನೂರಾರು ಕೋಟಿ ಖರ್ಚು ಮಾಡ್ಬಿಟ್ಟು ನಾನು ಅಹಿಂದ ಪರವಾಗಿದ್ದೀನಿ ಅಂತಾರೆ, ಅದನ್ನ ಬಿಡುಗಡೆ ಮಾಡಿ. ನಾನು ದಲಿತರ ಪರವಾಗಿದ್ದೀನಿ ಅಂತಾರೆ, ಇದನ್ನ ಬಿಡುಗಡೆ ಮಾಡೋದು. ನಾನು ದಲಿತರೇ ಅಂತಾರೆ, ನಮ್ಮ ಸ್ವಾರ್ಥ. ಇದನ್ನ ಏನಂತ ಕರಿಬೇಕು? ಮಾತೃದ್ರೋಹ ತಾನೇ. ಯಾವ ಸ ನಾನು ದಲಿತ ಅನ್ನುವಾಗ ನಿಮ್ಮನ್ನ ನಂಬಿ ಊಟ ಕೊಟ್ಟಿದ್ದಕ್ಕೆ ನಾವು ನೀನ್ ಚೆನ್ನಾಗಿ ತಿಂದ್ಬಿಟ್ಟು ನಮ್ಮ ಎದೆ ಮೇಲೆ ಕಾಲಿಕ್ಕದ್ರೆ. ಸೊ ಈ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಹೆಚ್ಚು ಜಾಗೃತರಾಗಬೇಕಾಗ್ತದೆ, ಅವರೆಲ್ಲರಿಗೂ ಸಹಾಯ ಆಗ್ತದೆ.